ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಸಾರ್ವಜನಿಕರಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರೋಂಗೆ ಸರ್ಕಾರದ ವತಿಯಿಂದ ಈ ಖಾತೆ ಆಂದೋಲನ ನಡೀತಾ ಇದೆ. ವಿಶೇಷವಾದಂಥ ಈ ಖಾತೆ ಆಂದೋಲನವನ್ನು ದೊಡ್ಡಬಳ್ಳಾಪುರ ತಾಲೂಕಿನ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ 3ನೇ ತಾರೀಕು, ಅಂದರೆ ಇವತ್ತು 1, ನಾಳೆ ಅಲ್ಲ ನಾಳಿದ್ದು ಗುರುವಾರದಿಂದ 3ನೇ ತಾರೀಕಿಂದ ಬಾಶೆಟ್ಟಹಳ್ಳಿಯಲ್ಲಿ ಒಂದು ಈ ಖಾತೆ ಆಂದೋಲನವನ್ನು ನಡೆಸ್ತೀವಿ. 3ನೇ ತಾರೀಕು ಬಾಶೆಟ್ಟಹಳ್ಳಿಯ ಸುಗ್ಲಮ್ಮನ ದೇವಸ್ಥಾನದ ಹತ್ರದಿಂದ ಶುರುವಾಗುತ್ತೆ. ಸಾರ್ವಜನಿಕರು ತಮ್ಮ ಅರ್ಜಿಯನ್ನು ಅಲ್ಲೇ ಸಬ್ಮಿಟ್ ಮಾಡ್ಬೋದು. ತಾವು ಅರ್ಜಿ ಕೊಟ್ಟಂತಹ 15ನೇ ದಿನಕ್ಕೆ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ ತಮ್ಮ ಮನೆ ಬಾಗಿಲಿಗೆ ಈ ಖಾತೆಯನ್ನು ನೀಡುವಂತಹ ಕಾರ್ಯಕ್ರಮವನ್ನು ಈ ಮೂಲಕ ನಾವು ರೂಪಿಸಿದ್ದೀವಿ. ಯಾವುದೇ ರೀತಿಯಾದಂತಹ ಶುಲ್ಕ ಇಲ್ಲದೆ ಕೇವಲ ನಿಮ್ಮ up to date tax receipt ಒಂದು ಕೊಟ್ಟರೆ ಈ ಒಂದು ಈ ಖಾತೆಯನ್ನು ಕೊಡುವಂತಹ ಸೌಲಭ್ಯವನ್ನು ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ ಮಾಡಿದ್ದೀವಿ. ದೊಡ್ಡಬಳ್ಳಾಪುರ ನಗರಸಭಾ ವ್ಯಾಪ್ತಿಯ ಎಲ್ಲ ನಿವಾಸಿಗಳಿಗೆ 4ನೇ ತಾರೀಕು ಅಂದರೆ ಶುಕ್ರವಾರ ವಿದ್ಯಾನಗರ ಸರ್ಕಾರಿ ಶಾಲೆಯಲ್ಲಿ ಈ ಒಂದು ಈ ಖಾತೆ ಆಂದೋಲನಕ್ಕೆ ಒಂದು ಪ್ರಾರಂಭ ಆಗುತ್ತೆ. ದಯವಿಟ್ಟು ಸಾರ್ವಜನಿಕರೆಲ್ಲರೂ ಈ ಖಾತೆ ಆಂದೋಲನದಲ್ಲಿ ಭಾಗವಹಿಸಿ. 4ನೇ ತಾರೀಕಿಂದ 22ನೇ ತಾರೀಕುವರೆಗೂ ನಡೆಯುತ್ತೆ. ಈ ಮೂಲಕ ತಮ್ಮೆಲ್ಲರಿಗೂ ಹೇಳುವಂಥದ್ದು, ಯಾವುದೇ ರೀತಿಯಾದಂಥ ಭ್ರಷ್ಟಾಚಾರ ಇಲ್ಲದೆ ಪಾರದರ್ಶಕವಾಗಿ ಎಲ್ಲೂ ದುಡ್ಡನ್ನ ದಯವಿಟ್ಟು ತಾವು ಸಹ ವ್ಯರ್ಥ ಮಾಡ್ಕೊಬೇಡಿ. ನೇರವಾಗಿ ಅಧಿಕಾರಿಗಳನ್ನ, ನಗರಸಭಾ ಸದಸ್ಯರನ್ನ ಅಥವಾ ನಮ್ಮ ಕಚೇರಿಗೆ ಬಂದ್ರೆ ಕೇವಲ 250 ರೂಪಾಯಿ ಶುಲ್ಕದಲ್ಲಿ ನಿಮ್ಮ ಲೇಟೆಸ್ಟ್ ಟ್ಯಾಕ್ಸ್ ಪೇಡ್ ರಿಸಿಪ್ಟ್ ಒಂದಿದ್ರೆ ಸಾಕು, ನಿಮಗೆ ಇವತ್ತು ನಗರಸಭೆ ವತಿಯಿಂದ ಈ ಖಾತೆ ಆಂದೋಲನದಲ್ಲಿ 30 ದಿನಕ್ಕೆ, ಇವತ್ತು ನೀವು ಅರ್ಜಿ ಹಾಕಿದ್ರೆ 30ನೇ ದಿನಕ್ಕೆ ನಿಮ್ಮ ಮನೆ ಬಾಗಿಲಿಗೆ ಈ ಖಾತೆಯನ್ನ ನೀಡಲಾಗುತ್ತೆ. ಅದ್ರ ಜೊತೆಗೆ ಸಾರ್ವಜನಿಕರಲ್ಲಿ ನಾನು ಕೇಳ್ಕೊಳ್ಳುವಂಥದ್ದು, ದಯವಿಟ್ಟು ಇದನ್ನ ಮಾಡೋದ್ರಿಂದ ಕೇವಲ ಈ ಖಾತೆ ಒಂದೇ ಬರೋದಲ್ಲದೆ ಈ ಡಬಲ್ ಟ್ಯಾಕ್ಸ್ ತಾವೇನು ಕಟ್ತಾ ಇದ್ದೀರಾ ಅದು ಸಿಂಗಲ್ ಟ್ಯಾಕ್ಸ್ ಆಗುತ್ತೆ. ಇನ್ನು ಮುಂದಕ್ಕೆ ನಿಮ್ಮ ಆಸ್ತಿಗೆ ಕೇವಲ ಸಿಂಗಲ್ ಟ್ಯಾಕ್ಸ್ ನೀವು ಕಟ್ಟಬೇಕಾಗುತ್ತೆ. ದಯವಿಟ್ಟು ಈ ಒಂದು ಅಭಿಯಾನದಲ್ಲಿ ಭಾಗವಹಿಸಿ ಈ ಖಾತೆಯನ್ನ, ಅಧಿಕೃತ ದಾಖಲೆಯನ್ನ ಸರ್ಕಾರದ ವತಿಯಿಂದ ತಮ್ಮ ಆಸ್ತಿ ಪಡ್ಕೊಳ್ಳಿ ಅಂತ ಹೇಳಿ ಈ ಮೂಲಕ ಎಲ್ಲ ಸಾರ್ವಜನಿಕರನ್ನ ನಾನು ತಾಲೂಕಿನ ಶಾಸಕನಾಗಿ ತಮ್ಮೆಲ್ಲರ ಜನಪ್ರತಿನಿಧಿಯಾಗಿ ಈ ಮೂಲಕ ತಮ್ಮೆಲ್ಲರಲ್ಲೂ ಕೋರ್ಕೊಳ್ತೇನೆ. ಧನ್ಯವಾದ.
ಸರ್, ಕರೆಂಟ್ ಟ್ಯಾಕ್ಸ್ ಮ್ಯಾಂಡೇಟ್ರಿನಾ ಇಲ್ಲ past tax mandatory?
Only present year, ಪ್ರಸ್ತುತ ವರ್ಷದ, ಚಾಲ್ತಿ ವರ್ಷದ ಆಸ್ತಿ ತೆರಿಗೆ 2025-26 ಏಪ್ರಿಲ್ 1 ಇವತ್ತಿಂದ ಶುರುವಾಯಿತು. Present year tax 2025-26 tax ಮಾತ್ರ ಡಬಲ್ ಟ್ಯಾಕ್ಸ್ ಕಂಪಲ್ಸರಿ. ನಿಮ್ಗೆ 15 ವರ್ಷದ ಕಟ್ರಿ, 20 ವರ್ಷದ ಕಟ್ರಿ, ನಿಮ್ಗೆ ಇಷ್ಟು ಲಕ್ಷ ಬ್ಯಾಲೆನ್ಸ್ ಔಟ್ಸ್ಟ್ಯಾಂಡಿಂಗ್ ಇದೆ ಅನ್ನೋದು ತಪ್ಪು. ಪ್ರಸ್ತುತ ವರ್ಷದ ಮಾತ್ರ ಕಟ್ಟಬೇಕು. ಹಳೆ ವರ್ಷದ ಡಿಮ್ಯಾಂಡ್ ಕೊಡ್ಲಿ ಅವ್ರಿಗೆ. ನೋಡಿ, ಕಸ ವಿಲೇವಾರಿ ಬಗ್ಗೆ ಅಧ್ಯಯನ ಮಾಡಬೇಕು ಅಂತೇಳಿ ಚಂಡೀಗಢ ಹೋಗಿ ಬಂದರು. ಫೋಟೋಗಳು ನೋಡಿದ್ರೆ ನೋಡ್ತೀರಾ ಯಾವ ರೀತಿ ಪೆಲೆಟ್ ಮ್ಯಾನುಫ್ಯಾಕ್ಚರಿಂಗ್, ಪ್ಲಾಸ್ಟಿಕ್ ವೇಸ್ಟಲ್ಲಿ ಪೆಲೆಟಿಂದ ಹಿಡಿದು ಡ್ರೈ ವೇಸ್ಟಲ್ಲಿ ಬೇರೆ ಬೇರೆ ರೀತಿಯಾದಂಥ ಕಾಂಪೋಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಹಿಡಿದು ಇವೆಲ್ಲ ಮಾಡಿದ್ದಾರೆ. ನಿಮಗೆ ಗೊತ್ತಿರಲಿ, ಹೋದ ವರ್ಷ ನ್ಯಾಷನಲ್ ಅವಾರ್ಡ್ ತಗೊಂತು ನಮ್ಮ ನಗರಸಭೆ, ನ್ಯಾಷನಲ್ ಅವಾರ್ಡ್ ತಗೊಂತು.
It's a natural phenomena. Waste generation ಅನ್ನುವಂಥದ್ದು ಕೇವಲ ಕಸ ಮಾತ್ರ ಅಲ್ಲದೆ ನಮ್ಮ ಬಾಡಿನೂ ವೇಸ್ಟ್ ಜನರೇಟ್ ಮಾಡೋವಂಥದ್ದು ನಮ್ಮ ನ್ಯಾಚುರಲ್ ಫಿನಾಮಿನಾ. ಅದನ್ನು ಸಂಗ್ರಹ ಮಾಡೋವಂಥದ್ದು ನಮ್ಮ ಕರ್ತವ್ಯ, ವಿಲೇವಾರಿ ಮಾಡೋವಂಥದ್ದು ಸಾರ್ವಜನಿಕರು ವಿಲೇವಾರಿ ಮಾಡಿ ನಗರಸಭೆಗೆ ಕೊಡಬೇಕು ಅಂತ ಹೇಳಿ ಕೊಟ್ಟಿರುವಂಥದ್ದು. ವಿಲೇವಾರಿ ಮಾಡಿ ಕಲೆಕ್ಷನ್ ಆಗ್ತಾ ಇದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ ವಿಲೇವಾರಿ ಸರಿಯಾಗಿ ಆಗಬೇಕು. ಪಾಯ್ಸನಸ್ ಐಟಮ್ಸ್ ಆಗ್ಬೋದು, ಪ್ಲಾಸ್ಟಿಕ್ ಐಟಮ್ಸ್ ಆಗ್ಬೋದು, ರೀಸೈಕ್ಲಬಲ್, ನಾನ್ ರೀಸೈಕ್ಲಬಲ್ ಆಗ್ಬೋದು, ಡ್ರೈ ವೇಸ್ಟ್, ವೆಟ್ ವೇಸ್ಟ್ ಆಗ್ಬೋದು, ಇದೆಲ್ಲ ಸೆಗ್ರಿಗೇಷನ್ ಸರಿಯಾಗಿ ಆಗ್ತಾ ಇದೆ, ಇನ್ನೂ ಚೆನ್ನಾಗಿ ಆಗಬೇಕು. ಯಾವುದೇ ಕಾರಣಕ್ಕೂ ನಿಮ್ಗೆ ಗೊತ್ತಿರಲಿ, ಬಾಶೆಟ್ಟಹಳ್ಳಿಯವರು ಬಂದು ಅಲ್ಲಿ ತಗೊಂಡ್ಬಿಟ್ಟಿದ್ರು ಜಾಗ, ನೀವು ತಿಳ್ಕೊಳ್ಳಿ. ಬಾಶೆಟ್ಟಹಳ್ಳಿಯವರು ಬಂದು ಗ್ರಾಮಾಂತರದಲ್ಲಿ ತಗೊಂಡ್ರು, ಕ್ಯಾನ್ಸಲ್ ಮಾಡಿಸಿ 5 ಎಕರೆ ಜಾಗ ಓಬ್ದೇನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ, ಆದಿನಾರಾಯಣ ಹೊಸಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಹೊಸದಾಗಿ ಏನು ನಿರ್ಮಾಣ ಆಯಿತು, ಅಲ್ಲಿ 5 ಎಕರೆ STPಗೆ ಅಂತ ಜಾಗ ಇದೆ, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ STPಗೆ, ಅದನ್ನ ಕೊಟ್ಟಿದ್ದೀವಿ. ನನ್ನ ಪಾಲಿಸಿ ಇರುವಂಥದ್ದು ನಿಮ್ಮ ನಿಮ್ಮ ವ್ಯಾಪ್ತಿ ಒಳಗಡೆನೆ ನೀವು ಮಾಡ್ಕೊಳ್ಳಿ. ನಿಮ್ಮ ಕಸನ ಎತ್ಕೊಂಡೋಗಿ ಗ್ರಾಮಾಂತರಕ್ಕೆ ಹಾಕೋದು ಎಷ್ಟು ಸರಿ? ಬೆಂಗಳೂರು ಎತ್ಕೊಂಡ್ಬಂದು ನೀವು ನನ್ನಲ್ಲಿ ಹಾಕ್ಬೇಡ್ರಿ ಅಂತ ನಾನೇ ಇವತ್ತು ಪ್ರತಿಪಾದ ಮಾಡೋನು, ನಗರದ ಎತ್ಕೊಂಡೋಗಿ ನಾನು ಕಂಟನಕುಂಟೆ ಪಂಚಾಯತಿಗೆ ಹಾಕೋದು ಎಷ್ಟು ಸರಿ ನನ್ನ ಕಡೆಯಿಂದ? ಬಾಶೆಟ್ಟಹಳ್ಳಿದ ಎತ್ಕೊಂಡ್ಬಂದು ಕಂಟನಕುಂಟೆ ಪಂಚಾಯತಿಗೆ ಹಾಕೋದು ಎಷ್ಟು ಸರಿ ನನಗೆ? ಹಾಗಾಗಿ ನಾನು ಇದ್ರ ವಿರುದ್ಧವಾಗಿದ್ದೀನಿ. ಈಗ ಆಲ್ರೆಡಿ ಇದು ಎಸ್ಟಾಬ್ಲಿಷ್ ಆಗಿ ವರ್ಷಾನುಗಟ್ಟಲೆ ಆಗಿದೆ. ಮುಂದಿನ ದಿನಗಳಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿ ಆಧುನಿಕ ಟೆಕ್ನಿಕಲ್ಲಿ ಬಜೆಟಲ್ಲಿ ಬೇಕಾದ್ರೆ 10 ಅಲ್ಲ 15% ನೀವು ದುಡ್ಡೇ ತಿಕ್ಬಿಡಿ. ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಹೊಸ ಟೆಕ್ನಿಕ್ಸ್ ತರಲಿಕ್ಕೆ ಕರೆಕ್ಟ್ ರೀತಿಯಲ್ಲಿ ಕಸ ವಿಲೇವಾರಿ ಆಗಬೇಕು. Don't worry, ಯಾವುದೇ ಕಾರಣಕ್ಕೂ ಇನ್ನೊಂದು ಬರಲ್ಲ. ಇನ್ನೊಂದು ಬಂದರೆ ಇವತ್ತೇ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾವುದಾದ್ರೂ ಬೈ ಚಾನ್ಸ್ ಯಾರೋ ಏನೋ ತುಷಾರ್ ಗಿರಿನಾಥ್ ಅನ್ನೋರು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು BBMP, ನೇರವಾಗಿ ಕೋರ್ಟ್ಗೂ ಹೋಗ್ತೀನಿ, ಲೀಗಲ್ಲಾಗೂ ಫೈಟ್ ಮಾಡ್ತೀನಿ. ಉಪವಾಸ ಸತ್ಯಾಗ್ರಹವನ್ನು ಈ ಮೂಲಕ ಅಧಿಕಾರಿಗಳಿಗೆ, BBMP ಅವ್ರಿಗೆ ನೇರ ಎಚ್ಚರ ಕೊಡ್ತಾ ಇದ್ದೀನಿ. ಮಾಡ್ತಾ ಇರೋದೇ ಹಾಳು ಕುಂಪೆ ಮಾಡಿ ಇಟ್ಟಿದ್ದೀರಾ ನಮ್ಮನ್ನ ಅಲ್ಲಿ. ಇನ್ನೇನಾದರೂ ನೀವು ಅಪ್ಪಿತಪ್ಪಿ ಕನ್ಸು ಮನ್ಸಲ್ಲೂ ಯೋಚನೆ ಮಾಡಿದ್ರೆ ಉಪವಾಸ ಸತ್ಯಾಗ್ರಹ ನನ್ನ ಜನರ ಪರವಾಗಿ ನಾನೊಬ್ಬ ಶಾಸಕನಾಗಿ ತಾಲೂಕಿನ ಎಲ್ಲ ಜನಪ್ರತಿನಿಧಿಗಳು, ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ಮೆಂಬರ್, ನಗರಸಭೆ ಮೆಂಬರ್, ತಾಲೂಕ್ ಪಂಚಾಯತಿ ಮೆಂಬರ್, ಜಿಲ್ಲಾ ಪಂಚಾಯತಿ ಮೆಂಬರ್, ಸಹಕಾರಿ ಇಲಾಖೆ ವ್ಯವಸ್ಥೆಯಲ್ಲಿ ಸಾರ್ವಜನಿಕವಾಗಿ ಆಯ್ಕೆ ಆಗಿರುವಂಥ ಪ್ರತಿಯೊಬ್ಬರಿಗೂ ಕರೆ ಕೊಡ್ತೀನಿ. ಜನಪ್ರತಿನಿಧಿಗಳ ಉಪವಾಸ ಸತ್ಯಾಗ್ರಹವನ್ನು ನಾನು ನನ್ನ ನೇತೃತ್ವದಲ್ಲಿ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಕನ್ಸು ಮನ್ಸಲ್ಲೂ ಇನ್ನೊಂದ್ಸತಿ ಒಂದು ಕಸದ ಘಟಕ ಮಾಡ್ತೀವಿ ಅನ್ನೋಂಥ ಆಲೋಚನೆನೂ ಇಟ್ಕೊಂಬೇಡ್ರಿ. ಕಾಸ್ ಆಫ್ ಆ್ಯಕ್ಷನ್ ಸಿಗ್ತಿಲ್ಲ ನಾನು ಕೋರ್ಟ್ಗೆ ಹೋಗೋಕ್ಕೆ. ಅವ್ರೊಂದು ನೋಟಿಸ್ ಹೊಡ್ಸಿದ್ರು ಅಂದರೆ ಅದೇ ಕಾಸ್ ಆಫ್ ಆ್ಯಕ್ಷನ್ ಇಟ್ಕೊಂಡು ಕೋರ್ಟ್ಗೆ ಹೋಗೇ ಹೋಗ್ತೀನಿ. ಕೋರ್ಟ್ಗೆ ಹೋಗಿ ಕೋರ್ಟ್ ಹೊರೆ ತಗೊಂತೀನಿ. ನಾನು ವಿರೋಧ ಪಕ್ಷ ಅಂತ ಕೇಳ್ಬಿಟ್ಟು ನನ್ನ ಮೇಲೆ ದೌರ್ಜನ್ಯ ಮಾಡಕ್ಕೆ ಬಂದರೆ, ದಬ್ಬಾಳಿಕೆ ಮಾಡಕ್ಕೆ ಬಂದರೆ ಭಯ ಪಡೋಂಥವನಲ್ಲ. ಜನ ನನ್ನ ಆಯ್ಕೆ ಮಾಡಿರೋದು ಅವ್ರ ಇಂಟ್ರೆಸ್ಟ್ನ ಹೇಳೋಕ್ಕೆ. ಸಾರ್ವಜನಿಕರ ಪರವಾಗಿ ದೊಡ್ಡ ಆಕಾರದಲ್ಲಿ ಒಂದು ದೊಡ್ಡ ಆಂದೋಲನ ನಡೆಯುತ್ತೆ. ಉಪವಾಸ ಸತ್ಯಾಗ್ರಹವನ್ನು ಕುತ್ಕೊಂಡು ಇರೋ ಲಾರಿಗಳನ್ನು ಬಂದ್ ಮಾಡೋಂಥ ಕೆಲಸ ಮಾಡಿಸೋಂಥದ್ದು ದೇವ್ರು ನಮ್ಗೆ ಶಕ್ತಿ ಕೊಟ್ಟಿದೆ, ಮಾತು ತೋರಿಸ್ತೀವಿ ಮುಂದಿನ ದಿನ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಕೆಂಪೇಗೌಡ. ಸತ್ಯ ಮತ್ತು ನೇರ ಸುದ್ದಿಗಳನ್ನು ನಿಮಗೆ ತಲುಪಿಸಲು ಹೊಸದೊಂದು ಪ್ರಯತ್ನಕ್ಕೆ ನಾವು ಕೈ ಹಾಕಿದ್ದೇವೆ. ಅದುವೇ ಸತ್ಯದ ನೆರಳು ಡಮರುಗ ಯೂಟ್ಯೂಬ್ ಚಾನಲ್. ದಯವಿಟ್ಟು ನಮ್ಮನ್ನ ಬೆಂಬಲಿಸಿ ಅಂತ ಕೇಳ್ಕೊಳ್ತೀವಿ.